ನಾನು ಅಣ್ಣ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನನಗೆ ಒಂದೇ ಏನು ಮನಸ್ಸಿನಲ್ಲಿ ಇಲ್ಲಿವರೆಗೂ ಜೆ ಡಿ ಎಸ್ ಪಕ್ಷಕ್ಕೆ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ನಾವೇನು ಎಂದೂ ಕೂಡ ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರ ಮಾಡಿದಂಥವ್ರಲ್ಲ ಈ ಪಕ್ಷ. ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಕೇವಲ ಮೂವತ್ತ್ನಾಲ್ಕು ತಿಂಗಳು, ಹತ್ತತ್ರ ಇಪ್ಪತ್ತು ವರ್ಷ ಕಳೀತಾ ಬಂದಿದೆ. ಈ ಇಪ್ಪತ್ತು ವರ್ಷದಲ್ಲಿ ಮೂವತ್ತ್ನಾಲ್ಕು ತಿಂಗಳಲ್ಲಿ ತಳಮಟ್ಟದ ಕಾರ್ಯಕರ್ತರುಗಳು ಕಷ್ಟಪಟ್ಟು ದುಡ್ದಿರೋ ಅಂಥವ್ರಿಗೆ ಇಲ್ಲಿವರೆಗೂ ಅಟ್ಲೀಸ್ಟ್ ಒಂದು ಗೌರವಯುತವಾದಂಥ ಒಂದು ಸ್ಥಾನಕ್ಕೆ ಅವ್ರನ್ನ ತಲುಪಿಸ್ಲಿಕ್ಕೆ ಆಗಿಲ್ವಲ್ಲ ಅಂತಕ್ಕಂಥ ಒಂದು ಭಾವನೆ ನನ್ನ ಮನಸ್ಸಲ್ಲಂತೂ ಕೊರೀತಾ ಇದೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇರೋದು ತಳಮಟ್ಟದ ಕಾರ್ಯಕರ್ತರನ್ನ. ಮುಂದೊಂದು ದಿನ ಇವತ್ತು ಯಾವ ರೀತಿ ಸರ್ಕಾರ ನಡೀತಾ ಇದೆ, ಸರ್ಕಾರದ ವೈಫಲ್ಯತೆಗಳು, ಭ್ರಷ್ಟಾಚಾರ, ಅವ್ರು ಇವತ್ತೇನು ಈ ಗ್ಯಾರಂಟಿ ಯೋಜನೆಗಳು, ಮೊನ್ನೆ ನೋಡಿದ್ರೆ ನಮ್ಮ ಗೃಹ ಜ್ಯೋತಿ ವಿಚಾರವಾಗಿ ಚರ್ಚೆ ಎದ್ದಿರ್ತಕ್ಕಂಥ ಹಲವಾರು ವಿಚಾರಗಳಿದೆ ಪ್ರತಿನಿತ್ಯ ಮಾತನಾಡ್ತಕ್ಕಂಥದ್ದಕ್ಕೆ. ಇವೆಲ್ಲವೂ ಕೂಡ ಇಟ್ಕೊಂಡು ಹೋರಾಟ ಮುಂದುವರಿಸ್ತೀನಿ ಕಾರ್ಯಕರ್ತರ ಜೊತೆ ನಿಂತು. ಅಂತಿಮವಾಗಿ ಈ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ಅವರೆಲ್ರಿಗೂ ಒಂದು ಸ್ಥಾನಮಾನ ಕೊಡಿಸ್ತಕ್ಕಂಥದ್ದು ಒಂದೇ ಅಪೇಕ್ಷೆ ನಿಖಿಲ್ ಇಟ್ಕೊಂಡಿರೋದು. ಕಾನ್ಸ್ಟಿಟ್ಯೂಷನ್ ಬುಕ್ನ ಸಂಪೂರ್ಣ ಓದಿದ್ದೀನಣ್ಣ, ಕೆಲವೊಂದಷ್ಟು ರೀಕಾನ್ಸ್ಟಿಟ್ಯೂಷನ್ ಆಗಬೇಕಾಗಿದೆ. ಪಕ್ಷದ ವರಿಷ್ಠರ ಜೊತೆ ಕೂತು ಚರ್ಚೆ ಮಾಡ್ತಾ ಇದ್ದೇವೆ, ಎಲ್ಲ ಹಿರಿಯರು ಚರ್ಚೆ ಮಾಡ್ತಾ ಇದ್ದೇವೆ. ಯಾರು ನಿಜಕ್ಕೂ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ, ವಿಸಿಟಿಂಗ್ ಕಾರ್ಡ್ ಗಿರಾಕಿಗಳನ್ನ ಬಿಟ್ಟು ಯಾರು ನಿಜಕ್ಕೂ ಕೂಡ ಪಕ್ಷದ ಪರವಾಗಿ ಪಕ್ಷದ ಬೆಳವಣಿಗೆಗೆ ಒಂದು ಹೋರಾಟ ಅಂತ ಕರೆದಾಗ, ಒಂದು ಪ್ರತಿಭಟನೆ ಅಂತ ಕರೆದಾಗ ಬಂದು ನಿಂತು ಹೋರಾಟಕ್ಕೆ ನಿಮ್ಮ ಜೊತೆಯಲ್ಲಿ ಬೆಂಬಲವಾಗಿ ನಿಲ್ತೇವೆ ಅಂತಕ್ಕಂಥ ಸಕ್ರಿಯರು ಯಾರು ಬರ್ತಾರೆ ಅಂಥವ್ರನ್ನ ಗುರುತಿಸಿ ಪದಾಧಿಕಾರಿಗಳನ್ನ ಫಿಲಪ್ ಮಾಡ್ತಕ್ಕಂಥ ಕೆಲಸ ಅತೀ ಶೀಘ್ರದಲ್ಲೇ ಮಾಡ್ತೇವೆ. ಪ್ರಾರಂಭ ಅಂತೂ ಮಾಡಿದ್ದೇವೆ.